ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
Bengaluru ಇನಲ್ಲಿ ಕಳೆದ 10 ದಿವಸಗಳಿಂದ ಏನಾಗ್ತಾ ಇದೆ ಗೊಂದಲ, ಅದು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅದು ಕೋಗಿಲು ಲೇಔಟ್ ಅಕ್ರಮ ಮನೆಗಳ ತೆರವು ಪ್ರಕರಣದಿಂದ ಆಗ್ತಾ ಇರುವಂತಹ ಸಂಗತಿಗಳು. ಅದಕ್ಕೊಂದು ತಿರುವು ಮತ್ತಿಗೆ ಸಿಕ್ಕಿದೆ. ಸೊ ನಿನ್ನೆ ಕೋಗಿಲು ಲೇಔಟ್ಗೆ ಬಿಜೆಪಿ ನಾಯಕರು ಭೇಟಿ ಕೊಟ್ಟಿದ್ದೆಲ್ಲ ನೀವು ಗಮನಿಸಿದ್ರಲ್ಲ, ಅವರೊಂದು ಹೊಸ ಬಾಂಬ್ ಹಾಕಿದ್ರು. ಏನಂತ, ಸರ್ಕಾರ ಈಗ ಆಲ್ರೆಡಿ ಮನೆ ಕೊಡೋ ತೀರ್ಮಾನವೇ ಅಕ್ರಮ ಆಗ್ಬಿಟ್ಟಿದೆ, ಅದರಲ್ಲೂ ಇವ್ರಿಗೆ ಮನೆ ಕೊಡ್ತಾ ಇರೋದು ಇದು ಬಾಂಗ್ಲಾ ನಿವಾಸಿಗಳಿಗೆ ಅಂತ ಆರೋಪಿಸ್ಬಿಟ್ರು. ಬಾಂಗ್ಲಾ ನಿವಾಸಿಗಳಿಗೆ ಅಂತಾರೆ, ಬಾಂಗ್ಲಾದೇಶದ ಪ್ರಜೆಗಳಲ್ಲಿರೋದು ಅಂತ. ಸೊ ಇದು ಈಗ ಸದ್ಯ ಕಾಂಗ್ರೆಸ್ ಹಾಗೆ ಬಿಜೆಪಿ ನಾಯಕರುಗಳ ಮಧ್ಯೆ ಮತ್ತೊಂದು ಸುತ್ತಿನ ಕದನಕ್ಕೆ ನಾಂದಿ ಹಾಡಿದೆ. ಹೌದಾ, ನಿಜಕ್ಕೂ ಅಲ್ಲಿ ಬಾಂಗ್ಲಾ ಪ್ರಜೆಗಳಿದಾರಾ? ಬಿಜೆಪಿ ಅವರು ಯಾವ ಆಧಾರದ ಮೇಲೆ ಹೇಳಿರೋದು, ಕಾಂಗ್ರೆಸ್ ಏನಂತ ಸಮರ್ಥಿಸ್ಕೊಳ್ತಾ ಇದೆ? ಬನ್ನಿ ಇದಕ್ಕೆ ಸಂಬಂಧಪಟ್ಟಾಗಿ ನಾನು ರಿಪೋರ್ಟ್ ನೋಡ್ಕೊಂಬೋಣ.
ಕೋಗಿಲು ಲೇಔಟ್ನಲ್ಲಿದ್ದವರು ಬಾಂಗ್ಲಾದೇಶದವರು, ಬಿಜೆಪಿ ನಾಯಕರ ಬಾಂಬ್.
ಇದನ್ನ ಮಿನಿ ಬಾಂಗ್ಲಾದೇಶ ಮಾಡೋ ಮುಖಾಂತರ ಇದ ಕರ್ನಾಟಕ ಸಾಯ್ತಾ ಇದ್ದೀರಿ ನಾವು.
ಅಷ್ಟು ಜನನು ಬಾಂಗ್ಲಾದೇಶಿಯರೇ.
ಅಕ್ರಮ ನಿವಾಸಿಗಳಿಗೆ ಮನೆ ಕೊಟ್ರೆ ಕೋರ್ಟ್ ಮೆಟ್ಟಿಲೇರ್ತೀವಿ, ಕೇಸರಿ ಪಡೆ ವಾರ್ನ್.
ಹಾಗೂ ಮೀರಿ ಏನಾದರೂ ಅವ್ರ ಮನೆಗಳನ್ನು ಕೊಟ್ಟರೆ ಇದು ನ್ಯಾಯಾಲಯಕ್ಕೂ ಕೂಡ ಹೋಗಿ ಪ್ರಶ್ನೆಯನ್ನು ಮಾಡ್ತೀವಿ, ಗವರ್ನರ್ಗೂ ಕೂಡ ಇದ್ರ ಬಗ್ಗೆ ಮನವಿಯನ್ನು ಕೊಡ್ತೀವಿ.
ಬಿಜೆಪಿ ನಾಯಕರ ಆರೋಪಕ್ಕೆ ಸಚಿವ ಜಮೀರ್ ತಿರುಗೇಟು, ತಾರಕಕ್ಕೇರಿದ ಕದನ.
ಬಾಂಗ್ಲಾದೇಶ್ ಅವ್ರಿಗೆ ಮನೆ ಇಲ್ಲಿ ಕೊಡಕ್ ಸಾಧ್ಯನಾ?
ಯಾಕೆ ಬಿಡ್ತೀರಾ ಒಳಗಡೆ ನೀವು?
ಮೊದಲೇ ಅಕ್ರಮವಾಗಿ ಮನೆ ಕಟ್ಟಿಕೊಂಡವರನ್ನ ತೆರವು ಮಾಡಿದ್ದು ಸರ್ಕಾರವೇ. ಕೇರಳ ಸಿಎಂ ಟ್ವೀಟ್ ಮಾಡಿದ್ರು ಅಂತ, ಕೆಸಿ ವೇಣುಗೋಪಾಲ್ ಹೇಳಿದ್ರು ಅಂತ. ಇದೀಗ ಅಕ್ರಮ ವಾಸಿಗಳಿಗೆ ಮನೆ ಕೊಡ್ತಿರೋದು ಸರ್ಕಾರವೇ. ಸರ್ಕಾರದ ಈ ನಿರ್ಧಾರದ ವಿರುದ್ಧ ಬಿಜೆಪಿ ಸಿಡಿದೆದ್ದಿದೆ. ನಿನ್ನೆಯಷ್ಟೇ ಕೋಗಿಲು ಲೇಔಟ್ಗೆ ಹೋಗಿದ್ದ ವಿಪಕ್ಷ ನಾಯಕ ಅಶೋಕ್ ಮತ್ತು ಛಲವಾದಿ ನಾರಾಯಣಸ್ವಾಮಿ ಸ್ಥಳೀಯರಿಂದ ಮಾಹಿತಿ ಪಡೆದಿದ್ರು. ಅಷ್ಟೇ ಅಲ್ಲ, ಆರ್ ಅಶೋಕ್ ಕರ್ನಾಟಕ ಮಿನಿ ಬಾಂಗ್ಲಾ ಆಗ್ತಿದೆ, ಬಾಂಗ್ಲಾದೇಶದವರಿಗೆ ಸರ್ಕಾರ ಮನೆ ಕೊಡೋಕೆ ಮುಂದಾಗಿದೆ ಅಂತ ಬಾಂಬ್ ಹಾಕಿದ್ರು.
ಬಾಂಗ್ಲಾದೇಶದಿಂದ ಬಂದವ್ರಿಗೆ ಆಂಧ್ರದಲ್ಲಿ ಬರ್ತಾರೆ, ಅಲ್ಲಿ ಲ್ಯಾಂಡ್ ಆದ ತಕ್ಷಣ ಅವ್ರಿಗೆ ಇಲ್ಲೆಲ್ಲ ಫೆಸಿಲಿಟಿ ಮಾಡಿಕೊಟ್ಟು ಇದನ್ನ ಮಿನಿ ಬಾಂಗ್ಲಾದೇಶ ಮಾಡೋ ಮುಖಾಂತರ ಈಗಾಗಲೇ ಡ್ರಗ್ ಹಾವಳಿಯಿಂದ ಕರ್ನಾಟಕ, Bengaluru ಸಾಯ್ತಾ ಇದ್ದೀರಿ ನಾವೆಲ್ಲ. ದಿನ ಒಂದೊಂದು ಕಾಲೋನಿಯಲ್ಲಿ ಬಾಂಗ್ಲಾಗಳು ಹುಡ್ತಾ ಇದ್ದಾರೆ. ಅವ್ರಿಗೆಲ್ಲ ಜಾಬ್ ಎಲ್ಲಿದೆ? ನಾನು ಹೇಳೋದು, ಅವರೆಲ್ಲ ಏನ್ ಕೆಲಸ ಮಾಡ್ತಾರೆ? ಇವರೆಲ್ಲ ಯಾರನ್ನ ಕೊಡ್ತಾ ಇದ್ದಾರೆ ನೋಡಿ. ಸುಮಾರು 600 ಕೋಟಿ ಬೆಲೆ ಬಾಳುವಂತ ಜಮೀನಿದು. ಇದನ್ನ ಸಿದ್ದರಾಮಯ್ಯನವರು ಯಾವ ಕಾನೂನಡಿಯಲ್ಲಿ ಈ ಬಾಂಗ್ಲಾದೇಶದವ್ರಿಗೆ ಕೊಡ್ತಾರೆ?
ಇದೀಗ ಇಂದು ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಕೂಡ ಕೋಗಿಲು ಲೇಔಟ್ನಲ್ಲಿ ಮನೆ ತೆರವಾದ ಸ್ಥಳದಲ್ಲಿದ್ದವರು ಬಾಂಗ್ಲಾದೇಶದವರು ಎಂದಿದ್ದಾರೆ. ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಅಂತೂ ಅಕ್ರಮ ವಲಸಿಗರಿಗೆ ಮನೆ ಕೊಟ್ರೆ ಕಾನೂನು ಹೋರಾಟ ಮಾಡ್ತೀವಿ, ರಾಜ್ಯಪಾಲರಿಗೂ ದೂರು ಕೊಡುವುದಾಗಿ ಎಚ್ಚರಿಸಿದ್ದಾರೆ.
ಹೇಳ್ತೀನಲ್ಲ, ಅಲ್ಲಿ ಹೇಳ್ತಿರೋರು ಅಷ್ಟು ಜನನು ಬಾಂಗ್ಲಾದೇಶಿಯರೇ. ನನ್ನ ಮಾತು ಸುಳ್ಳಾದ್ರೆ ಹೇಳಿ, 25 ಲಕ್ಷ ನಾನು ಹೇಳ್ತೀನಿ, ವರದಿ ಇಲ್ವಾ ಇಲಾಖೆನಲ್ಲಿ ಕೇಳಿ. 25 ಲಕ್ಷ ನಿಮ್ಗೆ ಆಶ್ಚರ್ಯ ಆಗ್ಬೋದು ಈ ಸಂಖ್ಯೆ ಕೇಳಿದ್ರೆ. ಭಯದ ವಾತಾವರಣ ನಾನೇ ಹೇಳ್ತಾ ಇದ್ದೀನಿ. ನಾನು ಸುಮ್ಮನೆ ಏನೋ ಬೇಕಾಬಿಟ್ಟು ಹೇಳಿಕೆ ಕೊಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಜವಾಬ್ದಾರಿತವಾಗಿ ಹೇಳಿಕೆ ಕೊಡ್ತಾ ಇದ್ದೀನಿ.
ಕರ್ನಾಟಕದ ಸಂತ್ರಸ್ತರಿಗೆ ಕಣ್ಣಿಗೆ ಸುಣ್ಣ, ಕೇರಳ ಮೂಲದವರಿಗೆ ಬೆಣ್ಣೆ. ಇದು ಈ ಸರ್ಕಾರದ ಕಾಂಗ್ರೆಸ್ ಪಕ್ಷದ ನೀತಿ. ಒಂದು ಅಕ್ರಮವನ್ನ ಈ ರೀತಿ ಸಕ್ರಮ ಮಾಡೋದು ಕೂಡ ಸರ್ಕಾರದ ಅಕ್ರಮ ನೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಗೂ ಮೀರಿ ಏನಾದರೂ ಅವ್ರ ಮನೆಗಳನ್ನು ಕೊಟ್ಟರೆ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಈಗಾಗಲೇ ದಾಖಲೆಗಳನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಇದು ನ್ಯಾಯಾಲಯಕ್ಕೂ ಕೂಡ ಹೋಗಿ ಪ್ರಶ್ನೆಯನ್ನು ಮಾಡ್ತೀವಿ, ಗವರ್ನರ್ಗೂ ಕೂಡ ಇದ್ರ ಬಗ್ಗೆ ಮನವಿಯನ್ನು ಕೊಡ್ತೀವಿ.
ವಿಪಕ್ಷ ನಾಯಕರ ಆರೋಪಕ್ಕೆ ತಿರುಗೇಟು ಕೊಟ್ಟಿರುವ ವಸತಿ ಸಚಿವ ಜಮೀರ್ ಅಹಮದ್ ಬಾಂಗ್ಲಾದೇಶದವರಿಗೆ ಮನೆ ಕೊಡಲು ಸಾಧ್ಯವೇ ಎಂದು ಪ್ರಶ್ನಿಸಿದ್ದಾರೆ.
ಆಮೇಲೆ ಎಲ್ಲ ಲೋಕಲ್ಸ್ ಅವ್ರು ಅಲ್ಲಿದ್ದು ಡೆಮಾಲಿಷ್ ಆಗಿ ಆಚೆ ಅವರಿದ್ರು ನಾವು ಕೊಡಲ್ಲ. ಲೋಕಲ್ ಆಗಿ ಯಾರು ಇರ್ತಾರೆ ಅವ್ರು ಮಾತ್ರ ಮನೆಗಳು ಕೊಡೋದು. ಈಗ ಭಾಳಷ್ಟು ಪ್ರಚಾರ ಮಾಡಿಬಿಟ್ಟಿದ್ದಾರೆ. ನಿನ್ನೆ ಆರ್ ಅಶೋಕ್ ಅವರು ಹೋಗಿದ್ದು ನೋಡಿದೆ ನಾನು, ಬಾಂಗ್ಲಾದೇಶಿಯವರು ಇದ್ದಾರೆ. ಈಗ ಒಂದು ನಿಮಿಷ, ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಯಾರು ಅಶೋಕ್ ಅವರು. ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ ನಾನು, ಬಾಂಗ್ಲಾದೇಶ್ ಅವ್ರಿಗೆ ಮನೆ ಇಲ್ಲಿ ಕೊಡೋಕ್ಕೆ ಸಾಧ್ಯನಾ? ಬಾಂಗ್ಲಾದೇಶ್ ಅವ್ರಿಗೆ ಮನೆ ಕೊಡೋಕ್ಕೆ ಸಾಧ್ಯನಾ? ಈಗ ಒಂದು ಮನೆ ಕೊಡಬೇಕಾದ್ರೆ ಅದಕ್ಕೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತೀವಿ, ಆಧಾರ್ ಕಾರ್ಡ್ ಇರಬೇಕು, BPL card ಇರಬೇಕು, ಲೋಕಲ್ ಆಗಿರಬೇಕು. ಆಚೆ ಅವ್ರು ಕೊಡೋಕ್ಕೆ ಸಾಧ್ಯನಾ? ಸುಮ್ಮನೆ ಇವ್ರು ರಾಜಕೀಯ ಇದಕ್ಕೋಸ್ಕರ ಇವ್ರು ಈ ಥರ ಏನು ಬಾಯಿ ಬಂದಂಗೆ ಮಾತಾಡಿದ್ರೆ ನಾವು ಯಾವ ಕಾರಣಕ್ಕೂ ನಮ್ಮ ಕರ್ನಾಟಕದವ್ರು ಬಿಟ್ಟು ಆಚೆಯವ್ರು ಕೊಡೋದು ಪ್ರಶ್ನೆನೇ ಬರಲ್ಲ. ಬಾಂಗ್ಲಾದೇಶವ್ರು ಏನು ಮಾಡ್ತಾರೆ? ಇವ್ರು ವಿರೋಧ ಪಕ್ಷದವರು ಐಡೆಂಟಿಫೈ ಪ್ರೂವ್ ಮಾಡಲಿ, ಇಂಥವ್ರು ಬಾಂಗ್ಲಾದೇಶವ್ರು ಇಲ್ಲಿದ್ದಾರೆ, ವಾಸ ಮಾಡ್ತಾರೆ, ಹೆಂಗ್ರಿ ಇರೋಕ್ಕೆ ಸಾಧ್ಯ? ಬೇರೆ ದೇಶ ಬಂದು ಇಲ್ಲಿ ಇಂಡಿಯಾದಲ್ಲಿ ಹೆಂಗಿರಕ್ಕೆ ಸಾಧ್ಯ ಅವರು? ಕರ್ನಾಟಕದಲ್ಲಿ ಹೆಂಗಿರಕ್ಕೆ ಸಾಧ್ಯ?
ಇನ್ನು ಕರ್ನಾಟಕ ಮಿನಿ ಬಾಂಗ್ಲಾ ಆಗ್ತಿದೆ ಅನ್ನೋ ಆರ್ ಅಶೋಕ್ ಆರೋಪಕ್ಕೆ ಕೌಂಟರ್ ಕೊಟ್ಟ ಸಚಿವ ರಾಮಲಿಂಗಾರೆಡ್ಡಿ, ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದೆ ಅಲ್ವಾ, ದೇಶದೊಳಗೆ ಬಾಂಗ್ಲಾದವರು ಇದ್ರೆ ಓಡಿಸಿ ಅಂದ್ರು.
ಬಾಂಗ್ಲಾದೇಶದಿಂದ ಬಂದವ್ರಿಗೆ ಆಂಧ್ರದಲ್ಲಿ ಬರ್ತಾರೆ, ಅಲ್ಲಿ ಲ್ಯಾಂಡ್ ಆದ ತಕ್ಷಣ ಅವ್ರಿಗೆ ಇಲ್ಲೆಲ್ಲ ಫೆಸಿಲಿಟಿ ಮಾಡಿಕೊಟ್ಟು ಇದನ್ನ ಮಿನಿ ಬಾಂಗ್ಲಾದೇಶ ಮಾಡೋ ಮುಖಾಂತರ ಈಗಾಗಲೇ ಡ್ರಗ್ ಹಾವಳಿಯಿಂದ ಕರ್ನಾಟಕ, Bengaluru ಸಾಯ್ತಾ ಇದ್ದೀರಿ ನಾವೆಲ್ಲ.
ಯಾವ ರಾಜಕೀಯ ಪಕ್ಷ ಅಧಿಕಾರದಲ್ಲಿರೋದು? ಬಿಜೆಪಿ ತಾನೆ. ಗೃಹ ಮಂತ್ರಿ ಇದಾರಲ್ಲ, ಡಿಫೆನ್ಸ್ ಮಿನಿಸ್ಟರ್ ಇದಾರಲ್ಲ, ಯಾಕೆ ಬಿಡ್ತೀರಾ ಒಳಗಡೆ ನೀವು ಬಾಂಗ್ಲಾದವ್ರನ್ನ? ಬಾಂಗ್ಲಾದವ್ರನ್ನ ಯಾಕೆ ಬಿಟ್ರಿ ಹೇಳಿ? ಬಾಂಗ್ಲಾದವ್ರನ್ನೆಲ್ಲ ಓಡಿಸಿ, ಯಾರು ಬೇಡ ಅಂತ ಹೇಳ್ತಾರೆ? ಯಾರು ಪಾಕಿಸ್ತಾನದವ್ರು ಇದ್ರೆ ಅವ್ರನ್ನೂ ಓಡಿಸಿ. ನಿಮ್ಮ ಕೈಯಲ್ಲಿ ಅಧಿಕಾರ ಇದೆಯಲ್ಲ ಅಲ್ವಾ? ಈ ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ ಬಿಜೆಪಿಯವರು ಅವರೇ ಅಧಿಕಾರ ಅವ್ರ ಕೈಯಲ್ಲಿ ಇಟ್ಕೊಂಡು ನುಸುಳ್ಕೋರು ನುಸುಳ್ಕೋರು ಅಂತ ಹೇಳ್ತಾರೆ. 11 ವರ್ಷ ಏನು ನೀವು ಏನು ಕಡ್ದು ಕಟ್ಟಾಗ್ತಾ ಇದ್ದೀರಾ ಹಂಗಾದ್ರೆ ನುಸುಳ್ಕೋರು ನಮ್ಮ ದೇಶದಲ್ಲಿದ್ದರೆ?
ಬಾಂಗ್ಲಾದೇಶದವರಿಗೆ ಮನೆ ಕೊಡೋ ವಿಚಾರದಲ್ಲಿ NIA ತನಿಖೆ ಆಗ್ಬೇಕು ಅಂತ ಶಾಸಕ ಅಶ್ವಥ್ ನಾರಾಯಣ್ ಆಗ್ರಹ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಚಿವ ಭೈರತಿ ಸುರೇಶ್ ಯಾಕೆ ತನಿಖೆ ಬೇಕು ಅಂದ್ರು.
ಇವ್ರು ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ NIಗೆ ಹ್ಯಾಂಡ್ ಓವರ್ ಮಾಡಲಿ, NIಗೆ ಹ್ಯಾಂಡ್ ಓವರ್ ಮಾಡಲಿ. ಇವರಿಗೆ ಯೋಗ್ಯತೆ ಇಲ್ಲ, ನಮ್ಗೆ ಆಡಳಿತ ಮಾಡೋಂಥ ಶಕ್ತಿ ಇಲ್ಲ, ನ್ಯಾಯದ ಪರವಾಗಿ ಕಾನೂನಿನ ಪರವಾಗಿ ನಿಲ್ಲೋ ನಮಗೆ ಯೋಗ್ಯತೆ ಇಲ್ಲ ಅನ್ನೋದು ಹೇಳಿ ಇಡೀ ರಾಜ್ಯಕ್ಕೆ ಅವಮಾನ ಮಾಡ್ತಿದ್ದಾರೆ.
ಏನೋ ಕಾಂಗ್ರೆಸ್ನ ಹೈಕಮಾಂಡ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗೆ ವಾರ್ನಿಂಗ್ ಮಾಡಿದ್ರಿಂದ ಇಲ್ಲಿಯ ಲೋಕಲ್ಲು ಅಲ್ಲವರು ಮತ್ತು ಭಾಳ ವರ್ಷಗಳಿಂದ ಇದ್ದವರು ಅಲ್ಲ. ಮತ್ತು ಅದರಲ್ಲಿ ಸಾಕಷ್ಟು ಅವರ ಯಾವ ದೇಶದವರು ಯಾರು ಏನು ಅನ್ನುವಂಥದ್ದು ತನಿಖೆ ಮಾಡದೆ ಕೇವಲ ವೋಟ್ ಬ್ಯಾಂಕ್ ಸಲುವಾಗಿ ಇವತ್ತೇನು ರಾಜ್ಯ ಸರ್ಕಾರ ನಿರ್ಣಯ ಮಾಡ್ತಾ ಇದೆ, ಇದನ್ನು ನಾವು ವಿರೋಧ ಮಾಡ್ತೀವಿ.
ಆಂಧ್ರವನಾಗ್ಬೋದು, ಮಹಾರಾಷ್ಟ್ರವನ್ನ, ನಮ್ಮ ರಾಜ್ಯ ನಮ್ಮ ದೇಶದವ್ರು ಅಲ್ವಾ ಅವರು? ಮತ್ತೆ ಏನ್ ಸ್ಲೋಗನ್, ಮೇರಾ ಭಾರತ್ ಮಹಾನ್, ಮೇರಾ ಕರ್ನಾಟಕ ಮಹಾನ್, ಅದು ಓಕೆ, ಮೇರಾ ಬ್ಯಾಂಗ್ಳೂರ್ ಮಹಾನ್ ಅದು ಓಕೆ. ಅದ್ರ ಜೊತೆಯಲ್ಲಿ ಯಾರು ನಮ್ಮ ದೇಶದವ್ರೆ ಯಾರೋ ಬಂದ್ಬಿಡು ಬಡವರಲ್ಲಿ ಅರ್ಹರಿದ್ದಾರೆ, 90 ಮನೆ ಹೇಳ್ತಾ ಇದ್ದೀನಲ್ಲ, 90 ಮನೆಗಳವ್ರು ಮಾತ್ರ ಅರ್ಹರಿದ್ದಾರೆ, ಅವ್ರಿಗೆ ಮನೆಗಳು ಕೊಡ್ತೀವಿ. ಅದಕ್ಕೇನು NIA ತನಿಖೆ?
ಇನ್ನಿವತ್ತು TV9 ಜೊತೆ ಮಾತನಾಡಿರುವ ಕೋಗಿಲು ಲೇಔಟ್ನ ಕೆಲ ನಿವಾಸಿಗಳು, ನಾವ್ಯಾರೋ ಬಾಂಗ್ಲಾದೇಶದವರಿಲ್ಲ, ನಾವು ಕರ್ನಾಟಕದವರೇ ಎಂದಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ.
ಯಾರು ಹೊಸಬ್ರು ಯಾರು ಬಂದಿಲ್ಲ, ಯಾವ ಬಾಂಗ್ಲಾದೇಶನಿಲ್ಲ, ಯಾವ ದೇಶನಿಲ್ಲ, ಎಲ್ಲ ಇರೋದು ಇಲ್ಲಿ ಕರ್ನಾಟಕದವರೇ. ಎಲ್ಲರ ಹತ್ರನೂ ಆಧಾರ್ ಕಾರ್ಡುಗಳು ಕರ್ನಾಟಕದೇ ಇರೋದು. ಸಪೋಸು ಈಗ ನೋಡಿ, ನಾವು ನಾಗವಾರದಲ್ಲಿ ಇದ್ವಿ ವಾಸ ಮಾಡಿ, ಇವಾಗ ನಾವು ಇಲ್ಲಿ 5 ವರ್ಷ ಆಯಿತು ನಾವು ಬಂದು, ಆಯಿತಾ. ನಮ್ಮದು ಎಷ್ಟು, ನಾ ಇವಾಗ 30 ವರ್ಷದಿಂದ ಇರೋದು.
ಇನ್ನು ಇವ್ರು ಆರ್ ಅಶೋಕ್ ಅವ್ರು ಬಂದಿದ್ರು, ಗೊತ್ತಿರೋ ಮಗುಗಳು ಯಾರನ್ನೂ ಮಾತಾಡಿಲ್ಲ ಅವರು, ಗೊತ್ತಿಲ್ದಿರೋ ಮಗುಗಳೇ ಮಾತಾಡವ್ರೆ, ನಮ್ಮಂಥವ್ರನ್ನ ಇಂಥವ್ರನ್ನ ಮಾತಾಡಿಲ್ಲ ಏನೋ. ಅದರಿಂದ ಇನ್ನು ಅವ್ರು ಏನು ಹೇಳ್ತಾವ್ರೋ ಅದ್ರ ಪ್ರಕಾರ ಅವ್ರು ಏನು ಮಾಡ್ತಾರೋ ನೋಡ್ಬೇಕು ಸರ್.
ಸದ್ಯ ಸರ್ಕಾರ ನಾಳೆ ಅಥವಾ ನಾಡಿದ್ದು ಮನೆ ಹಂಚಿಕೆಗೆ ಮುಂದಾಗಿದೆ ಎನ್ನಲಾಗಿದೆ. ಈ ಮಧ್ಯೆ ಸರ್ಕಾರದ ವಿರುದ್ಧ ಕೋಗಿಲು ಯುದ್ಧ ಶುರು ಮಾಡಿರುವ ಬಿಜೆಪಿ ಸತ್ಯ ಶೋಧನಾ ಸಮಿತಿ ರಚನೆ ಮಾಡಿದ್ದು ಇಂದು ಸಭೆಯನ್ನು ನಡೆಸಿದೆ. ಅಲ್ಲದೆ ಜನವರಿ 5ರಂದು ಬೃಹತ್ ಪ್ರತಿಭಟನೆಗೂ ಸಜ್ಜಾಗಿದೆ. ಲಕ್ಷ್ಮೀ ನರಸಿಂಹ ಜೊತೆ ಹರೀಶ್, TV9 Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.